Bharat ದೇಶದ ಬಿಗ್ಗೆಸ್ಟ್ ಪಾರ್ಟಿ ಆ್ಯಂಡ್ ಸ್ಟ್ರಾಂಗೆಸ್ಟ್ ಪಾರ್ಟಿಯ MP, ಅದ್ರ ಜೊತೆಗೆ ದೇಶದ ಒಂದು ಯಂಗ್ ಲೀಡರ್. ನಾನು ನಿಮ್ಗೆ ಕೇಳೋಕ್ಕೆ ಇಷ್ಟಪಡ್ತೀನಿ ಸರ್, ಅವಾಗಿಂದ ನೀವು ಹೇಳ್ತಾ ಇದ್ರಿ ಏನು ಡೆಮೋಕ್ರಸಿ ಡೆಮೋಕ್ರಸಿ ಅಂತ, ಇಂಟರ್ನಲ್ ಡೆಮೋಕ್ರಸಿ ನಮ್ದು ಹೆಂಗಿದೆ ಅಂತ ತುಂಬ ಸತಿ ಹೇಳ್ತಾ ಇದ್ರಿ. ನಾನು ನಿಮ್ಗೆ ಕೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಪಾರ್ಟಿಯಿಂದ ನಮ್ಮ ದೇಶದ democracy every next day weak ಆಗ್ತಾ ಇಲ್ವಾ?
ಹೆಂಗೆ?
ಯಾಕೆ ಹೇಗೆ ಅದು ಹೇಳ್ತಾರೆ, ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ.
ಓಕೆ ಓಕೆ.
ಯಾಕಂದರೆ every next day horse trading ಆಗ್ತಾ ಇದೆ, every next day elected state ಗೌರ್ಮೆಂಟಿನ power ಕಿತ್ಕೊಳ್ತಾ ಇದ್ದಾರೆ ನೀವು.
ಹೇಗೆ
I will give thus ದಿಲ್ಲಿಯಲ್ಲಿ you have taken the power of the state government, ಹೌದಾ ಅಲ್ಲ? ಆ್ಯಂಡ್ ಎಲೆಕ್ಟೆಡ್ ಗೌರ್ಮೆಂಟ್ ಏನು ಕೆಲಸ ಮಾಡ್ತಾ ಇದೆ, ಬೈ ಗವರ್ನರ್ ಕಡೆಯಿಂದ ನೀವು ಕೆಲಸನ ಅಡ್ಡಪಡಿಸ್ತಾ ಇದ್ದೀರಾ, ಅವ್ರಿಗೆ ಕರೆಕ್ಟಾಗಿ ಕೆಲಸ ಮಾಡಕ್ಕೆ ಕೊಡ್ತಾ ಇಲ್ಲ.
ಅಂದರೆ ಫೆಡ್ರಲ್ ಸಿಸ್ಟಮನ್ನು ಗೌರವಿಸ್ತಾ ಇಲ್ಲ.
ಮತ್ತೆ ಮತ್ತೆ ಹೇಳ್ತೀನಿ, ಇಷ್ಟೆಲ್ಲ ಮತ್ತು ಹಲವಾರು ಎಕ್ಸಾಂಪಲ್ ಇದೆ.
ಓಕೆ
ಇದ್ರ ಜೊತೆಗೆ ಯಾರಾದರೂ ಅಪೋಸಿಷನ್ ಅವರು ಏನಾದರೂ ಮೈತ್ರಿ ಮಾಡಿ ಏನಾದರೂ ಎಲೆಕ್ಷನ್ ವಿನ್ ಆದರೆ ಎಲೆಕ್ಷನ್ ಫ್ರಾಡ್ ಮಾಡಿ ನೀವಲ್ಲಿ ವ್ಯಾಲೆಟ್ ಪೇಪರ್ ಏನೇನೋ ಮಾಡಿ ಅಲ್ಲಿ, ಹೌದಲ್ಲ? ಫ್ರೆಶ್ ಎಕ್ಸಾಂಪಲು, ಫ್ರೆಶ್ ಎಕ್ಸಾಂಪಲು ಈ ಥರ ಎಲೆಕ್ಷನ್ ಗಿಮಿಕ್ ಮಾಡ್ತಾ ಇದ್ದೀರಾ.
ಓಕೆ, ಎಸ್ ಎಸ್ ಕೇಳಿ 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 ಕೇಳಿ. ಓಕೆ,
ಮತ್ತು ಅದ್ರ ಜೊತೆಗೆ ಯಾರಾದರೂ ಪ್ರೊಟೆಸ್ಟ್ ಮಾಡಿಬಿಟ್ರೆ ಅವ್ರಿಗೆ ಪ್ರೊಟೆಸ್ಟ್ ಮಾಡಕ್ಕೆ ಕೊಡಲ್ಲ. ಏನಾದರೂ ಅಕಸ್ಮಾತ್ ಪ್ರೊಟೆಸ್ಟ್ ಮಾಡಿದ್ರು ಅವರಿಗೆ ಟಿಯರ್ ಗ್ಯಾಸಿಂದ welcome ಮಾಡ್ತೀರಾ. ಇದು ನಮ್ಮ ಡೆಮೋಕ್ರಸಿನ ವೀಕ್ ಮಾಡುತ್ತಾ ಸ್ಟ್ರಾಂಗ್ ಮಾಡುತ್ತಾ? As a youth of a nation ನಂಗೆ ಆನ್ಸರ್ ಬೇಕು sir, not as a BJP MP.
ಒಟ್ಟಾರೆಯಾಗಿ ಡೆಮೋಕ್ರಸಿ ನಿಮ್ಮಿಂದ ಒಂದು ಮಾರಣ ಹೋಮಾನ ನಡೀತಾ ಇದೆ ದೇಶದಲ್ಲಿ ಅಂತ.
ಗೊತ್ತಾಯ್ತು?
ಎಸ್, ಉದಾಹರಣೆಗಳನ್ನು ಕೊಟ್ಟು.
Sir, we need a answer as a
Yes
Okay
youth of a nation, not as a MP of a BJP.
yes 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 yes.
okay okay.
Protest ಮಾಡಕ್ಕೆ ಕೊಡ್ತಾ ಇಲ್ಲ ಅಂತ ಹೇಳಿದ್ರಿ. ಹೋದ ವರ್ಷ ರೈತರು ಸಿಂಗೂರ್ ಬಾರ್ಡರ್ನಲ್ಲಿ, ಡೆಲ್ಲಿ ಬಾರ್ಡರ್ನಲ್ಲಿ 6-7 ತಿಂಗಳು ಪ್ರೊಟೆಸ್ಟ್ ಮಾಡಿದ್ರು. 6-7 ತಿಂಗಳು ಆಯಿತಾ?
15 ತಿಂಗಳು, if I am not wrong.
15 ತಿಂಗಳು, ಹಾಂ, 1.5 ವರ್ಷನಾ
Yes yes, ಒಂದು ನಿಮಿಷ ಒಂದು ನಿಮಿಷ. ಎಸ್,
ಪ್ರೊಟೆಸ್ಟೇ ಮಾಡಕ್ಕೆ ಬಿಡ್ತಾ ಇಲ್ಲ ಅಂದ್ರಿ.
ಹಾಂ.
1.5 ವರ್ಷ ಪ್ರೊಟೆಸ್ಟ್ ಮಾಡಿದ್ದಾರೆ. ಯಾವ ಥರ ಪ್ರೊಟೆಸ್ಟು? ನ್ಯಾಷನಲ್ ಹೈವೇ ಬ್ಲಾಕ್ ಮಾಡಿಬಿಟ್ಟು. ಸರ್, ಪ್ರಪಂಚದಲ್ಲಿ ನನಗೆ ಇನ್ಯಾವುದಾದ್ರೂ ಒಂದೇ ಒಂದು ದೇಶದ ಉದಾಹರಣೆ ಕೊಡಿ ಸರ್, ಎಲ್ಲಿ ನ್ಯಾಷನಲ್ ಹೈವೇನ 1.5 ವರ್ಷ ಬ್ಲಾಕ್ ಮಾಡಿ ಪ್ರೊಟೆಸ್ಟ್ ಮಾಡಿದಾಗಲೂ ಕೂಡ ಸರ್ಕಾರ ಅದಕ್ಕೆ ಅವ್ರಿಗೆ ಯಾವುದೇ ರೀತಿಯಾದಂಥ ಆ್ಯಕ್ಷನ್ ಮಾಡ್ದಲೆ, ಇನ್ನೊಂದೇನು ಮಾಡ್ದಲೆ, ನೀವು 1.5 ವರ್ಷ ನ್ಯಾಷನಲ್ ಹೈವೇ ಬ್ಲಾಕ್ ಮಾಡಿ ಪರವಾಗಿಲ್ಲ, ಪ್ರಜಾಪ್ರಭುತ್ವದಲ್ಲಿ ನೀವು ಪ್ರೊಟೆಸ್ಟ್ ಮಾಡೋ ಹಕ್ಕಿದೆ ಮಾಡಿ ಅಂತ ಕೇಳಿರುವಂಥದ್ದು. ಪ್ರಪಂಚಕ್ಕೆಲ್ಲ ಡೆಮಾಕ್ರಸಿ ಪಾಠ ಹೇಳುವಂಥ ಕೆನಡಾ ಮತ್ತು ಇಂಗ್ಲೆಂಡ್ನಲ್ಲಿ ಈ ಥರ ಪ್ರೊಟೆಸ್ಟಿಗೆ ಕೂತವ್ರ ಮೇಲೆ ಕುದುರೆ ತೊಗೊಂಡು ಬಂದು, ಇನ್ನೊಂದು ತೊಗೊಂಬಂದು, ಟಿಯರ್ ಗ್ಯಾಸು ಇದನ್ನೆಲ್ಲ ಮಾಡಿ ಹೊಡೆದು ಹೊಡೆದು ಓಡಿಸಿದ್ರು. ಅವ್ರು ಭಾರತಕ್ಕೆ ನೀವು ಲಿಬರಲಿಸಮ್ ಕಲ್ತ್ಕೊಳ್ಳಿ, ಪ್ರೊಟೆಸ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅವ್ರು ಭಾಷಣ ಮಾಡ್ತಾರೆ.
ಸೊ ನಾವು ಮಾತಾಡೋದಕ್ಕಿಂತ ಮುಂಚೆ ಫ್ಯಾಕ್ಟ್ಸ್ ಏನು ಅಂತ ತಿಳ್ಕೊಂಡು ಮಾತಾಡಬೇಕು. ಶಾಹೀನ್ ಬಾಗಲ್ ಪ್ರೊಟೆಸ್ಟ್ ಆಯಿತು CAA ವಿರುದ್ಧ. ಸುಮಾರು 3-4 ತಿಂಗಳು ಶಾಹೀನ್ ಬಾಗಲ್ ಕೂತಿದ್ರು. ಶಾಹೀನ್ ಬಾಗಲ್ಲಿ ಅಗೇನ್ ಮೇನ್ ರೋಡ್ ಬ್ಲಾಕ್ ಮಾಡ್ಕೊಂಡು ಪ್ರೊಟೆಸ್ಟ್ ನಡೀತು. ಏನಾದರೂ ಒಂದು ಫೋರ್ಸ್ ಮಾಡಿ ಇನ್ನೊಂದು ಮಾಡಿ ಗಲಾಟೆ ಆಗಿ ಅವ್ರನ್ನ ತೆಗೆಸುವಂಥ ಪ್ರಯತ್ನ ಆಯಿತು. ನೀವು ಶಾಂತವಾಗಿ ಪ್ರೊಟೆಸ್ಟ್ ಮಾಡಿ, ನಿಮಗೆ ಅದಕ್ಕೊಂದು ಜಾಗ ಇದೆ, ಅದಕ್ಕೊಂದು ವ್ಯವಸ್ಥೆ ಇದೆ ಅಂತ ಪ್ರೊಟೆಸ್ಟಿಗೆ ಅವಕಾಶ ಮಾಡಿಕೊಡ್ತು. ಡೆಮಾಕ್ರಸಿ ನಾವು ತುಂಬ್ತಾ ಇದ್ದೀವಿ, ಇನ್ನೊಂದೇಗಿದೆ.
ಅದಾದ್ಮೇಲೆ ಅವ್ರ ಮನೆಗಳಿಗೆ ಏನಾಯ್ತು ಅದನ್ನು
ನಾನು ಆಗಲೇ ನೀವು ಹಾರ್ಸ್ ಟ್ರೇಡಿಂಗ್ ಇತ್ತು,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ಹೇಳಿ ಸರ್.
ಹಾರ್ಸ್ ಟ್ರೇಡಿಂಗ್
ದಯವಿಟ್ಟು ದಯವಿಟ್ಟು ಕೇಳಿಸ್.
ಪ್ರೊಟೆಸ್ಟ್ ಆದ್ಮೇಲೆ ಯಾರು ಪ್ರೊಟೆಸ್ಟ್ ಮಾಡಿದಾರೆ ಅವ್ರ ಮನೆಗೆ ಏನಾಯ್ತು ಅದನ್ನು ಹೇಳಿ.
ಶಾಕಿಬ್, ಶಾಕಿಬ್, ಒಂದು ನಿಮಿಷ ಕೇಳಿಸ್ಕೊ. ಎಸ್.
ಸರ್, ಒಂದು ಸೆಕೆಂಡು. ಶಾಹೀನ್ ಬಾಗ್ನ ಪ್ರೊಟೆಸ್ಟ್ ಅಲ್ಲಿ ಕೂತಂತ, ಶಾಂತಿಯುತ ಪ್ರೊಟೆಸ್ಟ್ನಲ್ಲಿ ಕೂತಂತ ಹೆಣ್ಮಕ್ಳು, they are different. Delhi ರಯಟ್ಸಲ್ಲಿ criminal ಆಕ್ಟಿವಿಟೀಸಲ್ಲಿ ಭಾಗವಹಿಸಿ ಪಬ್ಲಿಕ್ ಪ್ರಾಪರ್ಟಿಯನ್ನು ಡ್ಯಾಮೇಜ್ ಮಾಡಿದಂಥ anti social elements, they are different. ಸರ್ಕಾರ ಆಕ್ಷನ್ ತಗೊಂಡಿರುವಂಥದ್ದು ಈ ಕ್ರಿಮಿನಲ್ ಆಂಟಿಸಿಡೆಂಟ್ಸ್ ಇದ್ದಂಥ ವ್ಯಕ್ತಿಗಳ ಮೇಲೆ ಹೊರತು ಶಾಂತ ಪ್ರೊಟೆಸ್ಟ್ ಮಾಡಿದವ್ರ ಮೇಲೆ ಯಾವುದೇ ಆಕ್ಷನ್ ತಗೊಳ್ಳಿಲ್ಲ. Do not try to confuse the two. ನಾನಾಗಲೇ horse trading ಬಗ್ಗೆ ಹೇಳಿದೆ. ನಿಮ್ಮ ಪಾರ್ಟಿನ ಗಟ್ಟಿಯಾಗಿ ಇಟ್ಕೊಳ್ಳೋದು ನಮ್ಮದೇ ಕೆಲಸನೇನ್ರಿ? ನಿಮ್ಮ ಪಾರ್ಟಿ ಕರೆಕ್ಟಾಗಿ ಕಾಂಗ್ರೆಸ್ ಪಾರ್ಟಿನೂ ಗಟ್ಟಿಗೆ ಹಿಡ್ಕೋಬೇಕು, ಆಮ್ ಆದ್ಮಿ ಪಾರ್ಟಿನೂ ಗಟ್ಟಿಗೆ ಹಿಡ್ಕೋಬೇಕು, ಇನ್ನೊಂದು ಪಾರ್ಟಿನೂ ಗಟ್ಟಿಗೆ ಹಿಡ್ಕೋಬೇಕು, NCPನೂ ಗಟ್ಟಿಗೆ ಹಿಡ್ಕೋಬೇಕು. ಇದು BJP ರೆಸ್ಪಾನ್ಸಿಬಿಲಿಟಿನ? ನಿಮ್ಮ ಪಾರ್ಟಿ ನೀವು ಗಟ್ಟಿಗೆ ಹಿಡ್ಕೊಳ್ಳಿ, ನಿಮ್ಮ MLAಗಳು BJPಗೆ ಬರ್ದಲ್ಲಿರೋ ರೀತಿ ನಿಮ್ಮ ಲೀಡರ್ಶಿಪ್ ಅನ್ನು ತೋರಿಸಿ. ಅವಾಗ ಈ ಹಾರ್ಸ್ ಟ್ರೇಡಿಂಗು ಮತ್ತೊಂದಕ್ಕೆ ನಿಮ್ಗೆ ಅವಕಾಶನೇ ಇರಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.